ಆ್ಯಕ್ಚುಲಿ ತುಂಬ ಕಾಲು ನೋವು ಬರ್ತಿತ್ತು. ಕಾಲು ನೋವಿಗಿಂತ ಯಾಕೋ ನಡೀತಾ ನಡೀತಾ ಬ್ಯಾಕ್ ಪೇಯ್ನ್ ಸ್ಟಾರ್ಟ್ ಆಗಿಬಿಡ್ತು. ಸರಿ, ಅಲ್ಲೆಲ್ಲ ಈ ಥರ ಮಸಾಜ್ ಮಾಡೋದಕ್ಕೆಲ್ಲ ಮಿಷಿನ್ಗಳಿಟ್ಟಿದ್ರು. ಅವಿ ಮತ್ತು ಅಣ್ಣ ಮಾಡಿಸ್ಕೊಳ್ಳಿ ಮಾಡಿಸ್ಕೊಳ್ಳಿ ಅಂತ ಅಂದರು ಅಂತ ಇಬ್ಬರು ಕುತ್ಕೊಂಡು ಮಸಾಜ್ ಮಾಡಿಸ್ಕೊತಾ ಇದ್ವಿ. ಏನೋ ಒಂಥರ ಹಿತ ಅನ್ನಿಸ್ತಿತ್ತು.
ದ್ವಾರಪಾಲಕರ
ನೋಡಿ, ಇವರು ಫುಟ್ ಮಸಾಜು ಮತ್ತು ಬ್ಯಾಕ್ ಮಸಾಜು ಎಲ್ಲ ಮಾಡಿಸ್ಕೊತಾ ಇದ್ದಾರೆ. ನಾವು ಮಾಡಿಸ್ಕೊಂಡ್ವಿ, ಇಲ್ಲ ಅಂತಲ್ಲ, ನಾವು ಮಾಡಿಸ್ಕೊಂಡು ಕೂತಿದ್ದೀವಿ, ಅವ್ರು ಇನ್ನೂ ಮಾಡಿಸ್ಕೊತಾ ಇದ್ದಾರೆ. ಬಟ್ ಈಗ ಇನ್ನೂ ಐದು ಕಿಲೋಮೀಟ್ರ್ ಬಾಕಿ ಇದೆ.
ಒಂದು ಪ್ಲಸ್ ಆದ್ರೆ ಒಂದು ಮೈನಸ್.
ಬಟ್ ಇವಾಗ ಇಷ್ಟರಲ್ಲಿ ಮುಗಿಸ್ಬೇಕು ಅಂತ ನಾವು ಅಂದ್ಕೊಂಡಿದ್ವಿ. ಬಟ್ ಅಲ್ಲೆಲ್ಲ ಬ್ರೇಕ್ ತೊಗೊಂಡು ಸ್ವಲ್ಪ ಕುತ್ಕೊಂಡು ಬಂದ್ವಲ್ವಾ, ಹಂಗೆ ಟೈಮ್ ಆಯಿತು.
ಬಿಸಿಲಲ್ಲಿ ಇನ್ನ ನುಡಿಯಕ್ಕಾಗಲ್ಲ.
ಸೊ ಇವಾಗ ಮತ್ತೆ ಹೊರಟಿದ್ದೀವಿ.
ಓಕೆ,
ಇನ್ನೂ ಐದು ಕಿಲೋಮೀಟರ್ ಬಾಕಿ ಇದೆ. ಮತ್ತೆ ಹೋಗ್ತಾ ಹೋಗ್ತಾ ನೆಕ್ಸ್ಟು ದೇವ್ರ ದರ್ಶನ ನಿಮಗೂ ಮಾಡಿಸ್ತಾ ನಾನೂ ಮಾಡ್ಕೊಳ್ತಾ ನಿಮಗೆ ಸಿಗ್ತೀನಿ. ಬನ್ನಿ ಎಲ್ಲರೂ ಹೋಗೋಣ.
ನನ್ಗೇನ್ ಕಷ್ಟ ಆಗಿತ್ತು?
ಹಾಂ, ದುಡ್ಡು ನೀವು ಕೊಡಿ. ಬಿಸಿಲು ಬರೋಕ್ಕೂ ಮುಂಚೆ ಹೋಗಬೇಕು ಫ್ರೆಂಡ್ಸ್, because ಇಲ್ಲೆಲ್ಲ ಬಿಸಿಲು ನಡಿಯೋಕ್ಕಾಗಲ್ಲ. ಏನಂತಾರೆ,
ಓ ಅಕ್ಕ, ವಿಡಿಯೋ ಮಾಡಕ್ಕೆ ಇದನ್ನ ಪ್ರಮೋಷನ್ ಮಾಡ್ಕೊಡತ್ತ ಹಿಂಗ್ ಬಂದ್ರು.
ಊತನೂ ಕಮ್ಮಿ ಆಯ್ತು ಕಾಲೂತ.
ಏನೋ ಹೇಳ್ತಾ ಇದೆ, ಬಿಸಿಲು ಬಂದರೆ ನಡಿಯೋಕ್ಕಾಗಲ್ಲ, ಯಾಕಂದರೆ ಫುಲ್ಲು ಭೂಮಿ ಬಿಸಿ ಆಗ್ಬಿಡುತ್ತೆ. ನಾವು ಬರೀ ಬರೀ ಕಾಲಲ್ಲಿ ಬರ್ತಾ ಇದೀವಲ್ವಾ, ಸೊ ಅದಕ್ಕೋಸ್ಕರ ಬಿಸಿಲು ಬರೋಕ್ಕೂ ಮುಂಚೆ ಮುಗಿಸ್ಬೇಕು ಅಂತ. ನೋಡೋಣ ಎಷ್ಟು ಗಂಟೆ ಆಗುತ್ತೆ ಗೊತ್ತಿಲ್ಲ.
ಅದು ಕಾಲ್ ಮಸಾಜ್ ಆಕ್ಚುಲಿ ನೋವು ಕಮ್ಮಿ ಮಾಡಿದ್ದು ಸಖತ್ತಾಗಿ ಆಯ್ತಾಯ್ತು ಅದು. ಈ ಎಲ್ಲ ಮಾಡಿಸ್ಕೊಳ್ರಿ ಬಂದ್ಮೇಲೆ.
ನಾವ್ ಹಂಗೆ ನಂಗೆ ಹೋಗೋದಿಲ್ಲ, ಏನು ಬರೋದೇನಿಲ್ಲ ನಡಿ.
ನಾವು ಕ್ಲಚ್ ಬ್ರೇಕ್ ಒತ್ತುತ್ತಾರೆ, ಮಸಾಜ್ ಆಯ್ತಾ ನೀಟಾಗಿ.
ಹಾ, ಅಲ್ಲೇ ಮಸಾಜ್ ಆಯ್ತಾರೆ. ನಾನು ಅದನ್ನೇ ಹೇಳ್ದೆ ಕೇಳ್ರೆ, ಕಾಲ್ ನೋವು ಬರುತ್ತೆ, ಹೋಯ್ತಾ ಗಾಡಿ ಇಸ್ಕೊಂಡ್ಬಿಟ್ರೆ
ಬಟ್ ನಂಗೆ ಕಾಲು ನೋವೇ ಹೊರ್ಟೋಯ್ತು ವಿನುತಾಕ.
ನನಗೆ ಆ್ಯಕ್ಚುಲಿ ಇಲ್ಲಿ ನೋಯ್ತಾ ಇರೋದು ನಡೆದು.
ಕ್ಲಚ್ ಇದ್ರಲ್ಲಿ ಒತ್ತುತ್ತಾ ಇದ್ರೆ ಕಾಲು ಊತ ಯಾವ್ದು ಬರಲ್ಲ.
ಅಲ್ಲಿ ಫಸ್ಟ್ ಅಲ್ಲಿ ವೈಬ್ರೇಟ್ ಆಯ್ತು ಹೇಳ್ಬಾರ್ದು ಅದು ಕೂತಿದ ತಕ್ಷಣನೇ.
ಹೌದಾ?
ಕಾರಲ್ಲೆಲ್ಲ ಅಷ್ಟೊಂದು ಎಫೆಕ್ಟಿವ್ ಆಗಲ್ಲ,
ಆದರೂ ಚೆನ್ನಾಗಿತ್ತು ತಾನೇ?
ಇದು ಚೆನ್ನಾಗಿತ್ತು.
ಕಡಿಮೆ ಯೂಸ್ ಆಗಿರೋದ್ರಿಂದ.
ಇದು ಈಶಾನ್ಯ ಟೆಂಪಲು, ಇಲ್ಲಿಗೆ ದರ್ಶನ ಮಾಡಕ್ ಬಂದ್ವಿ ಈಗ.
ಆಫ್ ಮಾಡಬೇಕು.
ಈಗ ಈಶಾನ್ಯ ಲಿಂಗ ದರ್ಶನ ಮುಗಿಸ್ಕೊಂಡು ನೆಕ್ಸ್ಟು ಏನೋ ರಾಜಗೋಪುರನ,
ಹಾ, ತಿರುವಣ್ಣಾಮಲೈ,
ತಿರುವಣ್ಣಾಮಲೈ ರಾಜಗೋಪುರ. ಅಂದ್ರೆ ಸ್ಟಾರ್ಟಿಂಗಲ್ಲಿ ನಾವೇನು ಕರ್ಪೂರ ಹಚ್ಚಿದ್ವಲ್ವಾ,
ಅರುಣಾಚಲಂ, ಅರುಣಾಚಲಂ ದೇವಸ್ಥಾನ.
ಅರುಣಾಚಲಂ ಟೆಂಪಲ್, ಅಲ್ಲಿ ದರ್ಶನ ಮಾಡೋಕ್ಕೆ ಹೋಗ್ತಾ ಇದೀವಿ. ಇನ್ನು ಟೂ ಕಿಲೋಮೀಟರ್ ಬಾಕಿ ಇದೆ ಫ್ರೆಂಡ್ಸ್. ಟೋಟಲ್ ಇವಾಗ ನಾವು ಹನ್ನೆರಡು ಕಿಲೋಮೀಟರ್ ನಡೆದಿದ್ದೀವಿ. ಬಟ್ ಯಾವುದೇ ಥರ ಸುಸ್ತು ಏನೂ ಆಗ್ತಿಲ್ಲ. ನಾನು ಸ್ಟಾರ್ಟಿಂಗ್ ದೇವ್ರ ಹತ್ರ ಕೇಳ್ಕೊಂಡಿದ್ದು ಶಕ್ತಿ ಕೊಡಪ್ಪ ಅಂತ, ಶಕ್ತಿ ಕೊಟ್ಟ ದೇವರು. ಇನ್ನೊಂದೆರಡು ಕಿಲೋಮೀಟರ್ ಮುಗಿಸ್ಬಿಟ್ರೆ ಫೈನಲಿ ಡನ್.
ಇವಾಗ ನಾವೆಲ್ಲಿ ಸ್ಟಾರ್ಟ್ ಮಾಡಿದ್ವಿ ಕರ್ಪೂರ ಹಚ್ಚಿ ರಾಜಗೋಪುರ ಮುಂದೆ. ಇವಾಗ ಮತ್ತೆ ಅಲ್ಲಿಗೆ ಬಂದು ಇನ್ನೊಂದ್ಸಲ ಕರ್ಪೂರ ಹಚ್ಚಿ ಒಳಗಡೆ ದರ್ಶನಕ್ಕೆ ಹೋಗ್ತೀವಿ. ಫ್ರೆಂಡ್ಸ್, ಈಗ ನಾವು ಅರುಣಾಚಲಂ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬಟ್ ಎಷ್ಟು ಕ್ಯೂ ಇದೆ ಅಂದರೆ ನೋಡಿದ್ರೆ ಭಯ ಆಗ್ತಿದೆ.
ಹುಲಿಗಿಂತ
ಹಿಂಗೆ ಹೋಗಿ ಅಲ್ಲೆಲ್ಲ ಹೋಗ್ಬೇಕು.
ಸುಬ್ರಹ್ಮಣ್ಯ ಅದು ನವಿಲು ನವಿಲು ಹಿಂದೆ ಐತಲ್ಲ.
ಬಾಡಿ ಹೋದ ಬಳ್ಳಿಯಿಂದ ಹೂವು ಅರಳಬಲ್ಲದೆ.
ಯಾವ ದೇವಸ್ಥಾನದಲ್ಲಿ ಹೇಳೋ ಮಾತಾಡೋದಿಲ್ಲ, ಅರಸಕ್ಕೆ ಬಂದಿರೋದು. ಅಯ್ಯೋ
ಫುಲ್ಲು ಬಾಡೋಗ್ಬಿಟ್ಟಿದೆ ಫ್ರೆಂಡ್.
ಬಣ್ಣ ಒಬ್ಬರೇ ಸಾಕು.
ಇನ್ನೊಂದು ಒನ್ ಅವರ್ ಅನ್ಸುತ್ತೆ ದರ್ಶನ ಆಗೋಕ್ಕೆ. ಮತ್ತೆ ದರ್ಶನ ಮುಗಿಸ್ಕೊಂಡು ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ಒಳಗಡೆ ಕ್ಯಾಮ್ರಾ ಅಲೋ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಇಲ್ಲೇ
ವಾಯ್ಸ್ ಓವರ್ ಕೊಡಿ ಅಂತ
ಹಾ ಬಂದ್ರು ಬಂದ್ರು ಸರ್, ಫೋನ್ ನಮ್ದು.
ಇವನ್ ಬೇರೆ ಎದುರಿಸ್ತಾನೆ. ಫ್ರೆಂಡ್ಸ್, ಈಗ ದರ್ಶನ ಎಲ್ಲ ಮುಗಿಸ್ಕೊಂಡು ಫುಲ್ಲು ಟಯರ್ಡ್ ಆಗಿದೆ.
ಅಪ್ಡೇಟ್ ಮಾಡಿಲ್ಲ ಸ್ಕೂಲ್ನ.
ಅದಕ್ಕೆ ಒಂದು ಟೆನ್ ಮಿನಿಟ್ಸ್ ಕುತ್ತಿದ್ದು ಹೋಗೋಣ ಅಂತ ಇಲ್ಲಿ ಕುತ್ಕೊಂಡಿದೀವಿ. ಆ್ಯಕ್ಚುಲಿ ನಾವು ಕಾರ್ ಪಾರ್ಕಿಂಗ್ ಮಾಡಿರೋದು ಎರಡೂವರೆ ಕಿಲೋಮೀಟ್ರು ದೇವಸ್ಥಾನದಿಂದ ದೂರ, ಅದಕ್ಕೆ ಇಲ್ಲಿ ಆಟೋದಲ್ಲಿ ಹೋಗೋಣ ಅಂತ.
ಗಾಡಿ ಆಪೋಸಿಟ್ ಐತೆ, ಆ ಕಾರ್ ಆಪೋಸಿಟ್ ಐತೆ ಸ್ಕೂಲು, ಅದೇ ಇರಬೇಕು. ಹಾ, ಅದ್ರ ಆಪೋಸಿಟ್ ಆ ಕಡೆಗೆ ಐತೆ ನೋಡಿ. ಅದೇ ಸ್ಕೂಲ್, ಯಾವ ಸ್ಕೂಲ್ ಐತೆ ನೋಡಿ ಅಲ್ಲಿ.
ಇವಾಗ ನೆಕ್ಸ್ಟ್ ಅಲ್ಲ ನೆಕ್ಸ್ಟ್ ಹೋಗ್ತಾ ಸಿಗ್ತೀವಿ.
ಡೈರೆಕ್ಟ್ ಆಗಿ ಇದಕ್ಕೆ ಹೋದ್ವಿ ನಾವೆಲ್ಲೂ ಏನು ಮುಟ್ಲೂ ಇಲ್ಲ ಅಲ್ಲ ನಾವು.
Ice cream juice ಎಲ್ಲ.
Hi friends, ಆಯಿತು, ಇನ್ನು ಎಲ್ಲ ವಿಷಯನೂ ವಿನುತಾ ಅವ್ರು ಹೇಳಿದ್ದಾರೆ. ಇಲ್ಲಿ ಅಲ್ಲಿಂದ ರಿಟರ್ನ್ ಬರ್ತಾ ಎಲ್ಲಿ ಊಟ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ವಿ. Because ಎಲ್ಲರೂ ಔಟ್ಸೈಡ್ ಹೋದರೆ ಮೇನ್ಲಿ ನಮ್ಮ ಕರ್ನಾಟಕದವ್ರಿಗೆ ನಮಗೆ ಊಟ ಎಲ್ಲೂ ಸೆಟ್ ಆಗಲ್ಲ, ಅದೇ ಕನ್ನಡದ ಊಟ ಸಿಗಲ್ಲ. ಇವಾಗ ನಾವು ಹುಡ್ಕೊಂಡು ಬಂದಿದ್ದು ಇಲ್ಲಿ ಕೆ ಟು ಬಿ ಭವನ್ ಅಂತ. ನಮಗೆ ಇದು ಫುಲ್ ಫಾರ್ಮ್ ಗೊತ್ತಿಲ್ಲ, ನಾವು ಕರ್ನಾಟಕ ಭವನ್ ಅಂತಲೇ ಹೇಳ್ತಾ ಇದೀವಿ. ಯಾಕಂದರೆ ಫುಡ್ಡು ಕಂಪ್ಲೀಟ್ ಕರ್ನಾಟಕ ಸ್ಟೈಲಲ್ಲಿದೆ. ನಿಮಗೂ ಇಷ್ಟ ಆಗುತ್ತೆ. ಅಲ್ಲೆಲ್ಲೋ ತಿಂದು ಅರ್ಧಂಬರ್ಧ ಅಯ್ಯೋ ಅದು ಟೇಸ್ಟ್ ಇಲ್ಲ ಇದು ಟೇಸ್ಟ್ ಇಲ್ಲ ತಗೊಂಡ್ವಿ ಮೋಸ ಆಯಿತು, ಹೊಟ್ಟೆ ತುಂಬಾ ತಿನ್ನೋಕ್ಕಾಗದೆ ಎದೆಲೆ ನಿಂತ್ಕೊಂಡು ಸಿಂಪಲಾಗಿ ತುಂಬ ಚೆನ್ನಾಗಿದೆ. ಮೀಲ್ಸ್ ತಗೊಳ್ಳಿ, ಅನ್ಲಿಮಿಟೆಡ್ ಮೀಲ್ಸ್ ಕೊಡ್ತಾರೆ. ಫ್ರೈಡ್ ರೈಸ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಬನ್ನಿ, ಮರಿಬೇಡಿ. ಕೆ ಟು ಬಿ ಲೊಕೇಶನ್ ಬೇಕಾದರೆ ಹಾಕಿರ್ತೀವಿ ಡಿಸ್ಕ್ರಿಪ್ಷನಲ್ಲಿ, ಚೆಕ್ ಮಾಡ್ಕೊಳ್ಳಿ. ಬಟ್ ಈ ರೋಡಲ್ಲಿ ಬರ್ತಾ ಥಿಂಕ್ ಮಾಡಿ, ಇದೊಂದೇ ಹೋಟ್ಲು ತುಂಬ ಚೆನ್ನಾಗಿರೋದು. ಹಾಯ್ ಫ್ರೆಂಡ್ಸ್, ಇಲ್ಲಿಂದ ಆಚೆ ಬರ್ತಾ ಡ್ರೈವರ್ ಸೀಟ್ಗೆ ಆ ಕಡೆಗೆ ಇನ್ನೊಬ್ರು ಬಂದಿದ್ದಾರೆ.
ಚಾಲಕರು ಚೇಂಜ್ ಆಗಿದ್ದಾರೆ,
ಯಾಕಂದರೆ ಚಾಲಕರು ರವಿಯವರು ನಿನ್ನೆ ಬೆಳಗ್ಗೆಯಿಂದ ನಿದ್ದೆಗೆಟ್ಟು
ಸತತವಾಗಿ ಗಾಡಿ ಓಡಿಸಿದ್ದಾರೆ.
ಕಂಟಿನ್ಯೂಸ್ಲಿ ಡ್ರೈವ್ ಮಾಡಿದ್ದಾರೆ.
ಚಲನಚಿತ್ರ ಗಣೇಶ್ ಥರ ಕಾಣ್ತಿದ್ದಾರೆ. ಇಲ್ಲಿ ಓಡಿ ಗಾಡಿ ಓಡಿಸ್ಬೇಕಾದ್ರೆ ಕೈಯೆಲ್ಲ ಕಚ್ಕೊಂಡೆಲ್ಲ ಓಡಿಸ್ತಾ ಇದ್ರು ಪಾಪ. ಗಾಡಿ ನಿಲ್ಸಿ ಊಟ ಮಾಡಿಸಿ.
ಏ ಇಲ್ಲ.
ನೋಡಿದ್ರೆ ಕಡಲೆ ಬೇಳೆ ಅಂತ ಹೇಳ್ತಾರೆ. ಕಡಲೆ ಬೇಳೆಗೆ ಇನ್ನೊಂದು ಸ್ಟೋರಿ ತೆಗ್ದಿದ್ದಾಯ್ತು. ಕಡಲೆ ಬೇಳೆ
ಈಗ ಹೊರಟಿದ್ದೀವಿ.
ನಮ್ಗೆ ನಿದ್ದೆ ಬಂದ್ರೆ ಅಣ್ಣ ಹೆಂಗೆ ಗೊತ್ತಾ, ಫುಲ್ಲು ನೈಟ್ ನಿದ್ದೆ ಬಂದ್ಬಿಡುತ್ತೆ.
ಹಾ ಹಾ ಅದೆಲ್ಲ ನಮ್ಮವು, ಅವೇನು ಏನು ಮಾಡಂಗಿಲ್ಲ. ನಾವಿಲ್ಲಿ ಕೆರಿತಾ ಇರ್ತೀವಿ, ಇಲ್ಲ ಹೊಡಿತಾ ಇರ್ತೀವಿ.
ಇವರು ಏನಕ್ಕೆ ಗೊತ್ತಾ?
ಫ್ರೆಂಡ್ಸ್, ನಾವೀಗ ಕಾಫಿ ಕುಡಿಯೋಕೆ ಬಂದ್ವಿ. ಆಲ್ರೆಡಿ ಬೆಂಗಳೂರಿಗೆ ರೀಚ್ ಆಗಿದ್ದೀವಿ, ಇನ್ನು ಮನೆಗೆ ಹೋಗಿಲ್ಲ. ಅದಕ್ಕೂ ಮುಂಚೆ ಸ್ಟ್ರಾಂಗಾಗಿ ಒಂದು ಕಾಫಿ ಕುಡಿಯೋಣ ಅಂತ ಬಂದ್ವಿ. ನಮ್ದೆಲ್ಲರದು ಆಯಿತು, ಆ ಮೇಡಮ್ದು ಆಗಿಲ್ಲ.
ಏ ಹಸು ಇದು ಮಾಡೋದು
ಹಸು ಹೊಟ್ಟೋಯ್ತಲ್ಲ.
ಯಾರು ಹೇಳಿದ್ರು ಅಲ್ಲ ಈಗ
ಏನ್ ಗಾಯ ಆಗೈತಾ?
ಪಿಂಪಲ್ ಪಿಂಪಲ್ ಪಿಂಪಲ್
ಪಿಂಪಲ್ಗೆ ಕಪ್ಪಚ್ಬಿಟ್ಟಳ. ಅವು ಪಿಂಪಲ್ ಬೆಳಗ್ಗೆ ಅವಳು ಮಾಯ ಆಗ್ಲಿ ಅಂತ.
ಕಪ್ಪು ಹಚ್ಚಿದ ಮೇಲೆ ಅದ್ರ ಮೇಲೆ ಸಿಂಪಲ್ ಆಗಿ. ಹಾಂ, ಮುಗಿಸ್ಕೊಂಡ್ ಬಂದ್ವಿ.
ಹ್ಞೂ, ಹೇಳಿ ಹೇಳಿ, ಡೀಟೇಲ್ಸ್ ಹೇಳಿ.
ಹೇಗಿತ್ತು ಎಕ್ಸ್ಪೀರಿಯನ್ಸು? ಹದಿನಾಲ್ಕು ಕಿಲೋಮೀಟರ್
ಎಕ್ಸ್ಪೀರಿಯನ್ಸ್ ಇವಾಗ ಮಲ್ಲಿಗೆ ಎದ್ದ ಮೇಲೆ ಗೊತ್ತಾಗ್ತದೆ.
ಗೊತ್ತಾಗುತ್ತೆ ನಮ್ ಕೈಗಳು ಎಲ್ಲಿ ಹಿಡ್ಕೊಂಡು, ಕಾಲುಗಳು ಎಲ್ಲಿ ಹಿಡ್ಕೊಂಡು.
ಸದ್ಯಕ್ಕೆ ಮತ್ತೆ
ಎಕ್ಸ್ಪೀರಿಯನ್ಸು ನಮ್ಮನ್ನ ನೋಡಿದ್ರೆ ಗೊತ್ತಾಯ್ತಾ ಇಲ್ವಾ? ನಮ್ಮ ಮುಖಗಳು
ಫ್ರೆಶಸ್ ಆಗಿದ್ದೀವಪ್ಪ, ಏನಂತ ಏನಿಲ್ಲ.
ನಾವು
ಹಾ,
ಏನಂಗಲ್ಲ ಆಗ್ತಾ ಇಲ್ಲ ಇವಾಗ, ಏನಿಲ್ಲ, ಪರವಾಗಿಲ್ಲ.
ಇವಾಗ ಅನ್ಸುತ್ತೆ, ಬಟ್ ಜನರಲ್
ಹರ್ಷಿ ನೆಕ್ಸ್ಟ್ ಟ್ರಿಪ್ ಬರಲ್ವಂತೆ.
ಹೌದಾ?
ಹಾ, ಅವ್ರು ಮಾತ್ರ ಕಳಿಸ್ಕೊಡ್ತೀನಿ ಅಂತ ಹೇಳಿದಾರೆ.
ಈಗ ನಮ್ಗೊಂಚೂರು ಕಾನ್ಫಿಡೆಂಟ್ ಬಂದಿದೆ, ಒಂಚೂರು ನಡಿಬೋದು.
ನಡಿಬೋದು ನಡಿಬೋದು ನಡಿಬೋದು, ಏನು ಇಶ್ಯೂ ಇಲ್ಲ, ಆರಾಮಾಗಿ ನಡಿಬೋದು.
ನಡಿಬೋದು, ನೀವು ನಡಿಬೋದು.
ದೇವಸ್ಥಾನದ ಒಳಗಡೆ ನಮ್ಗೆ ಫಸ್ಟ್ ಟೈಮ್ ಅಲ್ವಾ ನಮಗೆ.
ಆಮೇಲೆ ನಮಗೆ
ನೆಕ್ಸ್ಟ್ ಅದೇ ಐನೂರು ಮಾತಾಡೋದು.
ಫ್ರೆಂಡ್ಸ್, ಇವಾಗ ಮನೆಗೆ ಬಂದು ದೀಪ ಹಚ್ಚಿದೆ. ಇವತ್ತು ಕಾರ್ತಿಕ್ ಸೋಮವಾರ ಅಲ್ವಾ, ಸೊ ಅದಕ್ಕೆ ಮತ್ತೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ದಿರಾ ನನ್ನ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Tata, bye bye, good night.